ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋನ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ಮನೆಯಲ್ಲೇ ಆಗುವಂತಹ ಸೇವಿಂಗ್ಸ್ ಯಾವ್ದ್ಯಾವುದು ಅಂತ ತಿಳ್ಕೊಳ್ಳೋಣ. ಸೊ ನೀವು ಕೂಡ ಈ ರೀತಿಯಾಗಿ ಹುಂಡಿಯನ್ನು ಬಳಸಿ ಮನೆಯಲ್ಲೇ ಆಗುವಂತಹ ಅಮೌಂಟನ್ನು ಹಾಕಿ ಸೇವ್ ಮಾಡಿ ಒಂದು ಚಿನ್ನ ಅಂತ ತಗೋಬೋದು ಅಥವಾ ಎಲ್ಲಾದರೂ ಬ್ಯಾಂಕ್ನಲ್ಲಿ ಡೆಪಾಸಿಟ್ ಮಾಡ್ಬೋದು. ಹಾಗೆ ಹುಂಡಿಯಲ್ಲಿ ಸೇವ್ ಮಾಡಿರುವಂತಹ ಯಾವುದೇ ಒಂದು ಹಣವನ್ನು ನಾವು ಬ್ಯಾಂಕ್ನಲ್ಲಿ ಹೇಗೆ ಹಾಕೋದು ಅಂತ ಕೇಳೋ ಹಾಗಿದ್ರೆ ಪೂರ್ತಿ ವಿಡಿಯೋನ ನೋಡಿ ನಿಮಗೆ ಕೂಡ ಡೀಟೇಲ್ಸ್ ಗೊತ್ತಾಗುತ್ತೆ. ಹಾಗೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಇನ್ನಷ್ಟು ಮನಿ ಸೇವಿಂಗ್ಸ್ ಟಿಪ್ಗಳನ್ನ ನಾನು ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೋತೀನಿ. ಹಾಗೆ ನೀವಿನ್ನು ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ ಈ ಒಂದು ವಿಡಿಯೋಗೆ, ಈ ಕೂಡಲೇ ಹೋಗಿ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋಗೆ ಇಪ್ಪತ್ತೈದರ ಮೇಲೆ ನಾನು ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂತಲೇ ಅನ್ಬೋದು. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ. ಹುಂಡಿಯಲ್ಲಿ ಸೇವ್ ಮಾಡಿರುವಂತಹ ಅಮೌಂಟನ್ನು ಬ್ಯಾಂಕ್ಗೆ ಹೇಗೆ ಡೆಪಾಸಿಟ್ ಮಾಡೋದು ಅಥವಾ ಚಿನ್ನವನ್ನು ಹೇಗೆ ಖರೀದಿಸ್ಬೋದು ಅನ್ನೋದನ್ನ ಹೇಳ್ಕೊಡ್ತೀನಿ. ಸೊ ಹುಂಡಿ ಇನ್ನು ಒಂದು ನೋಟನ್ನು ಹಾಕೋದಕ್ಕೂ ಜಾಗ ಇಲ್ಲ, ಇನ್ನೇನು ಹೊಡಿಬೇಕು ಹುಂಡಿಯನ್ನು ಅಂತ ಅಂತೀರ. ಸೊ ಇಂಥ ಟೈಮಲ್ಲಿ ನಿಮಗೆಲ್ಲ ಆಗುವಂತಹ ಖುಷಿನೇ ಬೇರೆ. ನಾವು ನೋಡಿ ಇಷ್ಟು ಕೂಡ್ಸಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಮನೆಯವ್ರನ್ನೆಲ್ಲ ಕರೆದು ಕೂರಿಸಿ ಎಲ್ಲ ಮಾಡ್ತಾ ಇರ್ತೀರ. ಸೊ ಈ ರೀತಿಯಾಗಿ ಮಾಡುವಾಗ ಎಷ್ಟು ಅಮೌಂಟ್ ಬಂದಿರುತ್ತೆ, ಈಗ ಫಾರ್ ಎಕ್ಸಾಂಪಲ್ ಆರು ಸಾವಿರದ ಮುನ್ನೂರ ಅರವತ್ತು ಬಂದಿರುತ್ತೆ ಅಂತ ಅಂದ್ಕೊಳ್ಳಿ. ಸೊ ಅದನ್ನು ನೀವು ಏನು ಮಾಡಬೇಕು, ಆರು ಸಾವಿರನ ಎತ್ತಿ ಇಡಬೇಕು, ಮುನ್ನೂರ ಅರವತ್ತು ನಿಮ್ಮ ಖರ್ಚಿಗೆ ಅಂತ ಇಟ್ಕೊಳ್ಳಿ. ಆರು ಸಾವಿರನ ನೀವು ಬ್ಯಾಂಕಿಗೆ ಡೆಪಾಸಿಟ್ ಮಾಡಬೇಕು. ನಿಮ್ಮ ಹತ್ತಿರದ ಯಾವುದಾದ್ರೂ ಸೇವಿಂಗ್ಸ್ ಬ್ಯಾಂಕ್ ಅಕೌಂಟ್ ಸೇವಿಂಗ್ಸ್ ಅಕೌಂಟನ್ನು ಓಪನ್ ಮಾಡಿಸಿ ನಿಮಗೆ ಯಾವುದು ಹತ್ರ ಇದೆ ಅದನ್ನು ಮಾತ್ರ ನೀವು ನೋಡ್ಕೋಬೇಕು. ಯಾಕಂದರೆ ಸೇವಿಂಗ್ಸ್ ಅನ್ನೋದು ಅವಾಗವಾಗ ಮಾಡ್ತಾನೆ ಇರ್ತೀವಲ್ವ, ಸೊ ನಾವು ಅದನ್ನು ಡೆಪಾಸಿಟ್ ಮಾಡಬೇಕು ಅಂತ ಅನಿಸುತ್ತೆ. ಅದೇ ನೀವು ದೂರ ಇರೋದು ಅಥವಾ ನಿಮ್ಮ ಕೈಗೆ ಎಟಕದೇ ಇರುವಂತಹ ಯಾವುದಾದ್ರೂ ಒಂದು ಬ್ಯಾಂಕನ್ನು ಚೂಸ್ ಮಾಡಿರ್ತೀರ, ಅದರಲ್ಲಿ ಏನಾಗುತ್ತೆ ಅಂತ ಅಂದರೆ ಬೇಸಿಕ್ಗೆ ಒಂದು ಸಾವಿರ ಡೆಪಾಸಿಟ್ ಮಾಡಬೇಕು ಅಂತ ಅಂತಾರೆ. ಸೊ ಅದನ್ನು ತಗೊಳ್ಳೋಕ್ಕೂ ಆಗಲ್ಲ, ಹಾಕೋಕ್ಕೂ ಆಗಲ್ಲ, ಆ ರೀತಿಯಾಗಿ ಇರುತ್ತೆ. ಸೊ ನಿಮಗೆ ಫ್ರೆಂಡ್ಲಿ ಆಗಿರುವಂತಹ ಬ್ಯಾಂಕ್ ಆಗಿರ್ಬೋದು, ಹಾಗೆ ನಿಮ್ಮ ಮನೆಗೆ ಹತ್ರ ಇರೋದನ್ನ ಯಾವಾಗಲೂ ನೀವು ಚೂಸ್ ಮಾಡಬೇಕು. ಸೊ ಈ ರೀತಿಯಾಗಿ ಚೂಸ್ ಮಾಡಿ ಯಾವಾಗ ಅಲ್ಲಿ ಹೋಗ್ತೀರಾ ಚಲನ್ನ ಫಿಲ್ ಮಾಡಿ ಫಿಲ್ ಮಾಡಿ ಕೂಡ ನೀವು ಹಾಕೋಬೋದು. ಇಲ್ಲ ಅಂತ ಅಂದರೆ ನಿಮ್ಮ ಯಾರಿಗಾದ್ರೂ ನಿಮಗೆ ಗೊತ್ತಿರೋರ ಹತ್ರ ಅಥವಾ ನಿಮ್ಮ ಟ್ರಸ್ಟ್ ವರ್ತ್ ಅಂತ ಅಂತಿರೋ ಅಂತ ಯಾರನ್ನಾರು ಇದ್ದರೆ ಅವ್ರಿಗೆ ಕ್ಯಾಶ್ನ ಕೊಟ್ಬಿಟ್ಟು ನೀವು ಡೆಪಾಸಿಟ್ ಕೂಡ ಮಾಡಿಸ್ಬೋದು. ಸೊ ಈ ರೀತಿಯಾಗಿ ಅಕೌಂಟನ್ನು ಮಾಡಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆ ವಹಿಸಿ ಮನೆಗೆ ಕನ್ವೀನಿಯಂಟ್ ಇರೋದನ್ನ ನೀವು ನೋಡಿ ಮಾಡಿಸ್ಬೇಕು. So okay, ಇದೆಲ್ಲ ಆಯಿತು. ಒಂದು ಗೋಲ್ಕದಲ್ಲಿ ಕೆಪಾಸಿಟಿ ಇರೋದು ಒಂದು ಹತ್ತು ಸಾವಿರ ಇಲ್ಲ ಐದು ಸಾವಿರ ಅಂತ ಅಂದ್ಕೊಳ್ಳಿ. ಅದರಲ್ಲಿ ಇನ್ನು ಎಷ್ಟು ಬರ್ಬೋದು ಚಿನ್ನ? ಒಂದು ಗ್ರಾಮು ಇಲ್ಲ ಎರಡು ಗ್ರಾಮ್ ಬರುತ್ತೆ ಅಂತಲೇ ಅಂದ್ಕೊಳ್ಳಿ. ಇಲ್ಲ ನಾನು ಜಾಸ್ತಿ ಕೂಡಿಸ್ಬೇಕು, ಆದರೆ ಕೂಡಿಸಿಟ್ಟಿರುವಂತಹ ಅಮೌಂಟ್ ಏನು ಮಾಡೋದು? ಇನ್ ಕೇಸ್ ಫಿಲ್ ಆಗಿಬಿಟ್ಟಿದ್ರೆ ನಾವು ಓಪನ್ನೇ ಮಾಡಬಾರ್ದಾ ಗೋಲ್ಕನ ಅಂತ ಇದ್ದರೆ ನೀವು ಏನು ಮಾಡಿ ಅಂತ ಅಂದರೆ ಗೋಲ್ಕ ಓಪನ್ ಮಾಡಿ ಆ ಅಮೌಂಟನ್ನು ಡೆಪಾಸಿಟ್ ಮಾಡಿಬಿಡಿ. ಡೆಪಾಸಿಟ್ ಮಾಡಾದ ನಂತರ ನೀವು ಯಾವಾಗ ಚಿನ್ನ ತಗೋಬೇಕು ಅಂತ ಇರ್ತೀರಲ್ಲ, ಸೊ ಅಂಥ ಟೈಮ್ನಲ್ಲಿ ನೀವು ಅದನ್ನು ವಿತ್ಡ್ರಾ ಮಾಡಿಕೊಂಡು ತಗೊಳ್ಳಿ, ಓಕೆನಾ? ಚಿನ್ನ ತಗೋಬೇಕಾದ್ರೆ ನಿಮ್ಮ ಸೇವಿಂಗ್ಸ್ ಅಕೌಂಟ್ ಏನಿರುತ್ತೆ ಅದರಲ್ಲಿ ನೀವು ವಿತ್ಡ್ರಾ ಮಾಡಿಕೊಂಡು ತಗೊಳ್ಳೋದ್ರಿಂದ ಒಂದು ಕಡೆ ಸೇವಿಂಗ್ಸ್ ಕೂಡ ಆಗಿರುತ್ತೆ, ಕಷ್ಟಕ್ಕೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇರ್ತೀನಿ, ಹೇಳ್ತಾ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಗೋಲ್ಕ ಅಥವಾ ನಿಮ್ಮ ಸೇವಿಂಗ್ಸ್ ಎಲ್ಲರೂ ಬೇರೆ ಕಡೆ ಇದ್ದರೆ ಅದನ್ನು ಕೂಡ ಒಂದು ಕಡೆ ಒಟ್ಟುಗೂಡಿಸಿ ನೀವು ಒಟ್ಟಿಗೆ ನೀವು ಜ್ಯುವೆಲ್ಸ್ನ ತಗೋಬೋದು. ಕೈಯಲ್ಲಿದ್ದರೆ ಏನಾಗುತ್ತೆ ಹೇಳಿ, ಖರ್ಚಾಗುತ್ತೆ. ಸೊ ಅದ್ರ ಬದಲು ನೀವು ಇಮಿಡಿಯೇಟ್ ಅಕೌಂಟಿಗೆ ಹಾಕೊಳ್ಳೋದ್ರಿಂದ ದುಡ್ಡು ಕೂಡ ಉಳಿತಾಯ ಆಗುತ್ತೆ, ಸ್ವಲ್ಪ ನಮ್ಮ ಕೈಯಲ್ಲೂ ಕೂಡ ಸ್ವಲ್ಪ ದುಡ್ಡಿದೆ ಅನ್ನುವಂತಹ ಒಂದು ಧೈರ್ಯ ಕೂಡ ಇರುತ್ತೆ. ಸೊ ಇದಿಷ್ಟು ಮಾಹಿತಿನ ನಾನು ಒಬ್ಬ ಗೃಹಿಣಿಗೆ ಹೇಳಬೇಕು ಅಂತ ಅಂದ್ಕೊಂಡು ಹೇಳ್ತಾ ಇದ್ದೀನಿ. ಸೊ ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ. ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much.